ಇಲ್ಲಿ ಬುದ್ಧಿಯವರ ಧ್ಯಾನ ಮಂದಿರ ಇದೆ. ಅವರ ಪಾದರಕ್ಷೆಗಳು ಇವು.
ನೆಕ್ಸ್ಟ್ ಈಗ ಬೆಟ್ಟ ಹತ್ತಕೊಂತೀವಿ
ಇಲ್ಲಿ ಒಂದು ದೊಡ್ಡದು ಬಂಡೆ ಇದೆ. ಆ ಬಂಡೆ ಕೆಳಗಡೆ ಗಂಗಮ್ಮ ತಾಯಿ ಇರೋದು.
ಅಂತ ಕರ್ಕೊಂಡು ಹೊಂಟ, ನಿಮ್ಗೆ ಗೊತ್ತಿಲ್ಲ ಹೆಂಗೆ ಹತ್ಬೇಕು ಇದು, ಇನ್ನೂ ಎಷ್ಟು ಹತ್ಬೇಕು? ಎಲ್ಲರೂ ಮ್ಯಾಗ ಹೋಗ್ಯಾರ, ನಾನು ಒಬ್ಬನೇ ಸುಸ್ತಾಗಿ ಇಲ್ಲಿ ಮಕ್ಕೊಂಬಿಟ್ಟಿನಿ.
ತುಂಬ ಅದ್ಭುತವಾಗಿದೆ. ಇಲ್ಲಿ ಶಿವನಂದಿನ ಕಲ್ಲಲ್ಲಿ ಕೆತ್ತಿರೋದು ಕೂಡ ಇದೆ.
ಇಲ್ಲಿ ಸಿದ್ಧಗಂಗಾ ಮಠಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ ಸಿಕ್ಕಂಗಾಗುತ್ತೆ. ಈ
ಇಲ್ಲಿ ಒಬ್ಬ ವ್ಯಕ್ತಿ ನೀರು ಹಾಕ್ತಾ ಇದ್ರು, ಅದು ಎಲ್ಲಿಗೆ ಹೋಗುತ್ತೆ ಅಂತ ಹೇಳ್ತಾರೆ ನೋಡಿ ಅವರೇ. ನಾವಿವಾಗ ಬಂದಿರೋದು siddagangamataಕ್ಕೆ.
ಕಾಲು ತೊಳ್ಕೊಂಡು ಒಳಗೆ ಹೋಗ್ತೀವಿ.
ಇಲ್ಲಿ ಬುದ್ಧಿಯವರ ಧ್ಯಾನ ಮಂದಿರ ಇದೆ. ಇದು ಬುದ್ಧಿಯವರ ಗದ್ದಿಗೆ ನೋಡಿ ಹೇಗಿದೆ ಅಂತ.
ಬುದ್ಧಿಯವರ ಗದ್ದಿಗೆ.
ಇಲ್ಲಿ ನೀವು ನೋಡ್ತಾ ಇರ್ಬೋದು ಅವರ ಪಾದರಕ್ಷೆಗಳು ಇವು.
ನೆಕ್ಸ್ಟ್ ಈಗ ಬೆಟ್ಟ ಹತ್ತಕೊಂತೀವಿ. ಇಲ್ಲೇ ನೋಡಿ,
ಇಲ್ಲಿ ಅರ್ಧ ಬೆಟ್ಟ ಹತ್ತಿದ್ರೆ ನಮಗೆ ಒಂದು ದೇವಸ್ಥಾನ ಸಿಗುತ್ತೆ. ಆ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಬೆಟ್ಟನ ಹತ್ತೀವಿ, ನೋಡ್ತಾ ಇರಿ.
ಮ್ಯಾಲೆ ಹತ್ತಕತ್ತೀವಿ, ಅಲ್ಲಿ ಗಂಟ ಹತ್ತೀವಿ. ಇವಾಗ ಹತ್ಬಿಟ್ಟು ಹೆಂಗಿರುತ್ತಂತ ತೋರಿಸ್ತೀನಿ ಮೇಲೆ.
ಇಲ್ಲಿ ಬಂಡೆಯ ಕೆಳಗಡೆ ಗಂಗಮ್ಮ ತಾಯಿ ನೆಲೆಸಿರೋವಂಥ ಜಾಗ ಇದೆ. ಇಲ್ಲಿ ಆ ಜಾಗ ನೋಡಿ, ಇಲ್ಲಿ ಹಿಂಗಿಂದ ಒಳಗಡೆ ಹೋಗ್ಬೇಕು. ಇಲ್ಲಿ ಒಂದು ದೊಡ್ಡದು ಬಂಡೆ ಇದೆ. ಆ ಬಂಡೆ ಕೆಳಗಡೆ ಗಂಗಮ್ಮ ತಾಯಿ ಇರೋದು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಗಂಗಮ್ಮ ತಾಯಿ ಇದ್ದಾರೆ ನೋಡಿ. ಇಲ್ಲಿ ಒಂದು ದೊಡ್ಡ ಬಂಡೆ ಇದೆ. ಆ ಬಂಡೆ ಕೆಳಗಡೆ ಗಂಗಮ್ಮ ತಾಯಿ ಇರೋದು. ಈ ದೇವಸ್ಥಾನ ನೋಡಿಕೊಂಡು ಹೊರಗಡೆ ಹೋದ್ವಿ. ದೇವ್ರಿಗೆ ಕೈ ಮುಕ್ಕೊಂಡು ಹೊರಗಡೆ ಬಂದ್ವಿ. ಬೆಟ್ಟನ ಹತ್ತಕ್ಕೆ ಜಾಗ ಹುಡ್ಕೊಂಡು ಹೊಂಟ್ವಿ. ಯಾಕಂತಂದರೆ ಇಲ್ಲಿ ಬೆಟ್ಟ ಹತ್ತೋದಕ್ಕೆ ಯಾವುದೇ ಮೆಟ್ಲುಗಳಿಲ್ಲ, ಅಡ್ಡದಾರಿಲೇ ಬೆಟ್ಟನ ಹತ್ತಬೇಕು. ಅದಕ್ಕೋಸ್ಕರ ನಾವು ದಾರಿನ ಹುಡ್ಕೊಂಡು ಬಂದ್ವಿ. ಯಾಕಂತಂದರೆ ನಾವು ಹತ್ತಿರೋದು ಕಾಲು ಭಾಗ ಅಷ್ಟೇ. ಇನ್ನೂ ಆ ಬೆಟ್ಟನ ಮೇಲೆ ಹತ್ತಿ ನೋಡಬೇಕು ಅಂತಂದರೆ ನಾವು ದಾರಿನ ಹುಡ್ಕೊಬೇಕು. ಯಾವ ಎಲ್ಲಿ ದಾರಿ ಇದೆ ಬೆಟ್ಟಕ್ಕೆ ಹತ್ತೋಕ್ಕೆ ಅಂತ. ಬಂಡೆಗಳ ಮಧ್ಯೆ ದಾರಿ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾವು ಹತ್ತಿರೋದು ಕಾಲು ಭಾಗ ಅಷ್ಟೇ. ಇಲ್ಲಿ ಬೆಟ್ಟನ ಕಾಣ್ತಾ ಇದೆ ಅಲ್ವಾ. ಇಲ್ಲಿ ಇಲ್ಲಿ ದೇವಸ್ಥಾನದವರೆಗೂ ಮಾತ್ರ ಮೆಟ್ಲುಗಳನ್ನ ಮಾಡಿದ್ದಾರೆ. ಅಲ್ಲಿ ಗಂಟ ಮಾತ್ರ ನಾವು ಹತ್ತಿದ್ದೀವಿ.
ದಾರಿ ಐತೆ ಅಂತ ಕರ್ಕೊಂಡು ಹೊಂಟ, ನಿಮ್ಗೆ ಗೊತ್ತಿಲ್ಲ. ಹೌದಾ? ನೋಡ್ರಿ ಇಲ್ಲಿ ಎಂಥದ್ರಾಗ ಹೊಂಟೀವಿ ನಾವು.
ಹೆಂಗ್ ಹತ್ಬೇಕು ಇದು? ಇದ್ಯಾವ್ದು ಇದು ಹಿಂಗೈತೆ?
这你别笑。
ಇನ್ನ ಎಷ್ಟು ಹತ್ಬೇಕು?
ಇವ ಯಾಕೆ ಫೇಲ್ ಆಗ್ಯಾನ ಅಂತ ಇವಾಗ ಗೊತ್ತಲ್ಲ. ಇದಕ್ಕೆ ಫೇಲ್ ಆಗಿದೆ ನೀವು.
ಇಲ್ಲಿ ಅಡ್ದಾರಿ ಹತ್ತಿ ಹತ್ತಿ
ಅರ್ಧಾರಿ ಹತ್ತಿ ಹತ್ತಿನೇ ಫೇಲ್ ಆಗಿದ್ ನೀನು.
ಏ ಬ್ಯಾಡ್ರಿ.
ಇನ್ನ ಹತ್ಬೇಕು.
ಈ ಕಡೆ ಹಂಗೆ ಈ ಕಡೆ ತಾ ನೋಡ್ರಿ, ಹಂಗೆ ಹೊಲಕ್ಕೆ ಹೋಗ್ಬೇಡ್ರಿ. ಬ್ಯಾಲೆನ್ಸ್.
ಇನ್ನ ಅಲ್ಲಿ ತನಕ ಹತ್ಬೇಕು.
ಇಷ್ಟೇ ಹತ್ತಷ್ಟರಲ್ಲಿ ನನ್ನ ತಲೆ ಗಿರ್ರ ಅಂತ ತಿರುಗ್ತಾ ಇತ್ತು. ಇನ್ನು ಮೇಲೆ ಹೋಗಿದ್ರೆ ಪಕ್ಕ ಪೇಷಂಟ್ ಆಗ್ತೀನಿ ಅಂತ ಗೊತ್ತಾಗೋಯಿತು ನನಗೆ. ಯಾಕಂತಂದರೆ ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ.
ಎಲ್ಲರೂ ಮ್ಯಾಗ ಹೋಗ್ಯಾರ, ನಾನು ಒಬ್ಬನೇ ಸುಸ್ತಾಗಿ ಇಲ್ಲಿ ಮಕ್ಕೊಂಬಿಟ್ಟಿನಿ, ಹತ್ತಕ್ಕಾಗವಲ್ತು.
ಇನ್ನೂ ಮೇಲ್ಗಡೆ ಹತ್ತಿದ್ರೆ ಮಸ್ತಾಗಿತ್ತು ಅಂತ ಹೇಳಿದ್ರು ನನ್ನ ಫ್ರೆಂಡ್ಸ್ ಎಲ್ಲ. ಅಲ್ಲಿ ಮೇಲೆ ಹೋಗಿದ್ರು ಮೇಲೆ, ನಾನು ಮಾತ್ರ ಇಲ್ಲೇ ಮಲ್ಕೊಂಡ್ಬಿಟ್ಟಿದ್ದೆ. ಇರಲಿ ಬಿಡಿ.
ಯಾವ್ರು ನಿಂದು? ಕಲಬುರ್ಗಿ. ಕಲಬುರ್ಗಿಯಲ್ಲಿ ಹಾಂ.
ಅವನು ಪಾಪ ವೀಡಿಯೋ ಮಾಡ್ತಾ ಇದ್ದೀನಿ ಅನ್ನೋ ಬೈಕ್ ಸೈಡ್ಗೆ ಹೋಗ್ಬಿಟ್ಟ. ಇವಾಗ ನಾವು ಇಲ್ಲಿ ಕೆಳಗಡೆ ಇಳಿದೋದ್ರೆ ಅಲ್ಲಿ ಪ್ರೇಯರ್ ನಡೀತಾ ಇದೆ ನೋಡಿ, ಅಲ್ಲಿಗೆ ಇವಾಗ ಹೋಗ್ಬೇಕು. ಕೆಳಗಡೆ ಇಳಿದೋದ್ರೆ ಆ ಪ್ರೇಯರ್ನ ನೋಡ್ಬೋದು. ಇಲ್ಲಿ ಆರು ಕಾಲ್ಗೇನೋ ಪ್ರೇಯರ್ ಸ್ಟಾರ್ಟ್ ಆಗಿ ಏಳು ಕಾಲು ಏಳುವರೆವರೆಗೂ ಪ್ರೇಯರು ನಡೆಯುತ್ತೆ. ಇಲ್ಲಿ ಕೆಳಗಡೆ ಇಳಿದು ಬಂದ್ವಿ. ಇಲ್ಲಿ ಶಿವನಂದಿ ಮತ್ತು ಈಶ್ವರ ಲಿಂಗ ಕೂಡ ಇತ್ತು ಇಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇದ್ರೊಳಗಡೆ ಹೋಗೋಣ ಇವಾಗ, ಹೇಗಿದೆ ಅಂತ ನೋಡೋಣ. ಇಲ್ಲಿ ನೋಡಿ, ನೀವೇನಾದರೂ tumakuru ಗೆ ಬಂದರೆ ಇದನ್ನು ನೋಡ್ಕೊಂಡೋಗಿ. ಸುಂದರವಾಗಿದ್ದಾವೆ ಪ್ಲೇಸ್ಗಳು, ಇಲ್ಲೂ ಕೂಡ ನೋಡ್ಬೋದು. ನೋಡಿ ಈಶ್ವರ ಲಿಂಗ ಹೇಗಿದೆ ಅಂತ, ತುಂಬ ಅದ್ಭುತವಾಗಿದೆ. ಇಲ್ಲಿ ಶಿವನಂದಿನ ಕಲ್ಲಲ್ಲಿ ಕೆತ್ತಿರೋದು ಕೂಡ ಇದೆ. ಅಲ್ಲಿ ಸ್ವಾಮೀಜಿ ಅವರು ಕೂಡ ಇದ್ದಾರೆ.
ಈ ಕಡೆಯಿಂದ ಸುತ್ತಬೇಕು ಒಂದು ರೌಂಡು, ಒಂದು ರೌಂಡ್ ಸುತ್ತಿ ಬರ್ತೀನಿ. ಶಿವನಂದಿ
ನಾವು ಕೆಳಗಡೆ ಬರೋಷ್ಟರಲ್ಲಿ ಪ್ರೇಯರ್ಗೆ ಜ ಹುಡುಗರು ಕುಂತಿದ್ರು. ನೋಡ್ತಾ ಇರ್ಬೋದು ಇಲ್ಲಿ ಪ್ರೇಯರ್ ಮಾಡೋಕ್ಕೆ ಎಷ್ಟು ಸಾಲಲ್ಲಿ ಕೂತಿದ್ದಾರೆ ಹುಡುಗರು ಅಂತ.
ಪ್ರೇಯರ್ ಮುಗಿಯೋದು ಇನ್ನೂ ಲೇಟು ಅಂದ್ಕೊಂಡು ನಾವು ಇನ್ನೊಂದು ಜಾಗ ನೋಡೋ ಅಂಥದ್ದು ಜಾಗ ಇತ್ತು, ಅಲ್ಲಿಗೆ ಹೋದ್ವಿ. ಇಲ್ಲಿ siddagangamataಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ ಸಿಕ್ಕಂಗಾಗುತ್ತೆ. ಈ ಸುತ್ತಲೂ ದೈವ ಶಕ್ತಿ ಇದೆ ಅನಿಸುತ್ತೆ. ಇಲ್ಲಿ ಪ್ರಶಾಂತವಾಗಿರುವಂಥ ಜಾಗ, ತುಂಬ ನೆಮ್ಮದಿಯಾಗಿರೋಂಥ ಜಾಗ ಅನಿಸುತ್ತೆ. ಇಲ್ಲಿ ಬಂದು ನೋಡಿ ತುಂಬ ನೆಮ್ಮದಿ ಸಿಕ್ಕಂಗೆ ಆಗುತ್ತೆ ಮನಸ್ಸಿಗೆ. ನೀವು ಒಂದ್ಸಲ ಬಂದು ಟ್ರೈ ಮಾಡಿ ನೋಡಿ ಬೇಕಾದರೆ. ನಾವು ಹೋಗೋಷ್ಟರಲ್ಲಿ ಅದು ಲಾಕ್ ಮಾಡಿಬಿಟ್ಟಿದ್ರು. ಇನ್ನು ಒಳಗಡೆ ಹೋಗಿದ್ದಿದ್ರೆ ಅಲ್ಲಿ ಅದ್ಭುತವಾದಂಥ ದೃಶ್ಯಗಳು ನಮಗೆ ಸಿಗ್ತಾಯಿದ್ವು ಅನ್ಕೊತೀನಿ. ಯಾಕಂತಂದರೆ ಇಲ್ಲಿ ಸೈಡಾಗಿಂದ ನೋಡಿ ಅಲ್ಲಿ ಒಳಗಡೆ ಏನೇನೋ ಇದ್ದಾವೆ, ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಯಾಕಂತಂದರೆ ಕ್ಲೋಸ್ ಮಾಡಿಬಿಟ್ಟಿದ್ರು.
ಒಳಗೆ ಹೋಗ್ಬೇಕು ಅನ್ಕೊಂಡು ಮುಚ್ಚೇ ಬಿಟ್ರು.
ಮಿಸ್ ಮಾಡ್ಕೊಂಡ್ವಿ ಇದನ್ನು. ಹಂಗೆ ವಾಪಸ್ ಬಂದ್ವಿ. ಇಲ್ಲಿ ಒಬ್ಬ ವ್ಯಕ್ತಿ ನೀರು ಹಾಕ್ತಾಯಿದ್ರು, ಅದು ಎಲ್ಲಿಗೆ ಹೋಗುತ್ತೆ ಅಂತ ಹೇಳ್ತಾರೆ ನೋಡಿ ಅವರೇ.
ಎಲ್ಲಿಗೆ ಹೋಗುತ್ತಂದ್ರ
ಸ್ನಾನ ಮಾಡೋದು ಮತ್ತೆ ಪೂಜೆ ಮಾಡಕ್ಕೆ ಹೋಗುತ್ತೆ.
ಬುದ್ಧಿಯವ್ರು ಸ್ನಾನ ಮಾಡೋಕ್ಕೆ ಮತ್ತೆ ಪೂಜೆಗೆ ಹೋಗುತ್ತಂತ ಅಲ್ಲಿಂದ ನೀರು ಹಾಕಿದ್ರ.
ಇಲ್ಲಿ ಬುದ್ಧಿಯವರು ಪೂಜೆ ಮಾಡುವಂಥ ಜಾಗ ಇದೆ, ಅದ್ರ ಒಳಗಡೆ ಹೋದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೋಡಿ, ಇದ್ರೊಳಗಡೆ ಹೋದ್ವಿ, ಕೈ ಮುಕ್ಕೊಂಡು ಒಳಗಡೆ ಹೋದ್ವಿ.
ಇಲ್ಲಿ ನಾನೇ ಇರೋದು.
ಇಲ್ಲಿ ಬುದ್ಧಿಯವರು ಪೂಜೆ ಮಾಡುವಂಥ ಸ್ಥಳ ಇಲ್ಲಿದೆ ನೋಡಿ. ಇದೇ ಬುದ್ಧಿಯವರು ಪೂಜೆ ಮಾಡುವಂಥ ಜಾಗ.
ಬುದ್ಧಿಯವ್ರು ಪೂಜೆ ಮಾಡೋದು ಇದು
ಕ್ಲೋಸ್ ಆಗಿದೆ ಅದು.
ಕ್ಲೋಸ್ ಆಗಿದೆ.
ಇನ್ನೂ ಒಂದ್ಸಲಿ ಕೈ ಮುಕ್ಕೊಂಡು ಹೊರಗಡೆ ಬಂದ್ವಿ. ಇನ್ನೂ ಪ್ರೇಯರ್ ನಡೀತಾನೆ ಇತ್ತು. ಆ ಪ್ರೇಯರ್ನ ಕೇಳಿಕೊಂಡು ಸೈಡಲ್ಲಿ ನಿಂತ್ಕೊಂಡಿದ್ವಿ. ವಿಡಿಯೋ ಕೂಡ ಮಾಡಿದೆ ನೋಡಿ. ಇಲ್ಲಿ ಇನ್ನೂ ಬುದ್ಧಿ ಮಾತುಗಳನ್ನ ಹೇಳ್ತಾಯಿದ್ರು ವಿದ್ಯಾರ್ಥಿಗಳಿಗೆ. ಇಲ್ಲಿ ಅನ್ನನ ವೇಸ್ಟ್ ಮಾಡಬಾರ್ದು, ನಾವು ಯಾವ ರೀತಿಯಾಗಿರಬೇಕು, ನಮ್ಮ ಕೆಲಸನ ನಾವು ಮಾಡಿದ್ರೆ ಫಲ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು ಬುದ್ಧಿ ಮಾತುಗಳನ್ನ. ಅದನ್ನೆಲ್ಲ ಕೇಳಿಕೊಂಡು ಊಟ ಮಾಡೋಕ್ಕೆ ಅಂತ ಹೊಂಟ್ವಿ. ಹೋಗ್ತಾ ಇರಬೇಕಾದ್ರೆ ಅಜ್ಜಿ ಯಾರೋ ಹಿಂದ್ಗಡೆಯಿಂದ ಬೈತಾಯಿದ್ರು, ಊಟ ಮಾಡೋಕ್ಕೆ ಹೋಗೋವಾಗ ಫೋನ್ ಹಿಡ್ಕೊಂಡು ಹೋಗ್ತೀರಾ ಅಂತ.
ಇಲ್ಲಿ ಸೀದಾ ತಟ್ಟೆ ಇರೋ ಜಾಗಕ್ಕೆ ಹೋದ್ವಿ, ತಟ್ಟೆನ ತಗೊಂಡ್ವಿ ಒಂದೊಂದು. ಇಲ್ಲಿ ನೋಡ್ತಾ ಇರ್ಬೋದು ತಟ್ಟೆಗಳನ್ನ ಯಾವ ರೀತಿಯಾಗಿ ಜೋಡಿಸಿದ್ದಾರೆ ಅಂತ. ಇಲ್ಲಿ ಯಾವ ತಟ್ಟೆ ಬೇಕಂದ್ರೂ ತಗೋಬೋದು. ನಾನೊಂದು ತಟ್ಟೆ ತಗೊಂಡೆ. ತಗೊಂಡು ಸೀದಾ ತೊಳೆಯೋಕ್ಕಂತ ಹೋದ್ವಿ. ಸೀದಾ ತೊಳ್ಕೊಂಡು ಸೀದಾ ಹೋಗಿ ಕೂತ್ವಿ. ನಾವೇ ಫಸ್ಟು ಪಂಕ್ತಿ ಕುಂತಿದ್ದು.
ಎಡಿಟ್ ಮಾಡ್ಬೇಕಿನ್ನು.
ಬುದ್ಧಿಯವರು ಹೇಳ್ದಂಗೆ ನಾನು ತಟ್ಟೆಯಲ್ಲಿ ಒಂದು ಅಗಳನ್ನೂ ಬಿಡ್ದಂಗೆ ನೀಟಾಗಿ ತಿಂದು ಖಾಲಿ ಮಾಡಿದ್ದೆ. ನೋಡಿ, ಇಲ್ಲಿ ತಟ್ಟೆ ತೊಳ್ದಂಗೆ ಇದೆ, ಆದರೆ ನೀಟಾಗಿ ತಿಂದಿದ್ದೀನಿ. ಕಡೆಗೂ ಕ ತಟ್ಟೆನ ತೊಳೆದಿಕ್ಕಿ ಮನೆ ಕಡೆ ಹೋದ್ವಿ.